ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನಗರದ ಪ್ರತಿಷ್ಠಿತ ಹಾಗೂ ದೀರ್ಘಕಾಲದಿಂದ ಸೇವೆ ಸಲ್ಲಿಸುತ್ತಿರುವ ಆಭರಣ ತಯಾರಕರಾದ ಎ. ಶಂಕರ ಚೆಟ್ಟಿ ಅಂಡ್ ಸನ್ಸ್ ಸಂಸ್ಥೆ ಇದೀಗ ತನ್ನ ಶತಮಾನೋತ್ಸವ ಸಮಾರಂಭವನ್ನು ಗ್ರಾಹಕರಿಗೆ ವಿವಿಧ ಕೊಡುಗೆಗಳನ್ನು ನೀಡುವ ಮೂಲಕ ಅದ್ಧೂರಿಯಾಗಿ ಆಚರಿಸುತ್ತಿದೆ. ನಿಷ್ಠೆ, ಪರಂಪರೆ ಮತ್ತು ಶ್ರೇಷ್ಠತೆಯ 100 ವರ್ಷಗಳ ಯಶಸ್ಸಿನಲ್ಲಿ ಇರುವ ಈ ಸಂಸ್ಥೆ 1925ರಲ್ಲಿ ಎ. ಶಂಕರ ಚೆಟ್ಟಿ ಸ್ಮರಣಾರ್ಥಕವಾಗಿ ಅವರ ಪುತ್ರ ಎ. ಗೋಪಾಲ ಚೆಟ್ಟಿ ಅವರು ಸ್ಥಾಪಿಸಿದ ಆಭರಣ ತಯಾರಿಕಾ ಸಂಸ್ಥೆ. ಸರಳ ಆರಂಭದಿಂದ ಹಿಡಿದು ಇಂದು ರಾಜಕೀಯ ಶೈಲಿಯ ಮೆರುಗು ಮತ್ತು ಕಲಾತ್ಮಕ ಕೌಶಲ್ಯದ ಪರಿಪೂರ್ಣತೆಗೂ ಸಮಾನಾರ್ಥಕವಾದ ಹೆಸರಾಗಿರುವ ತನಕ ಬೆಳೆಯಲಾಗಿದೆ. ಶತಮಾನದ ಸಂಭ್ರಮದ ಪ್ರಯುಕ್ತ ಎ. ಶಂಕರ ಚೆಟ್ಟಿ ಅಂಡ್ ಸನ್ಸ್ ತನ್ನ ಗ್ರಾಹಕರಿಗೆ ವಿಶೇಷ ಉಡುಗೊರೆ ನೀಡಲು ಮುಂದಾಗಿದೆ. ಆಗಸ್ಟ್ 2ರಿಂದ 9ರ ತನಕ 1 ಗ್ರಾಂ ಚಿನ್ನಕ್ಕೆ 600 ರೂ ರಿಯಾಯಿತಿ ಘೋಷಿಸಿದ್ದು, 1 ಕೆಜಿ ಬೆಳ್ಳಿ ಖರೀದಿಗೆ 1000 ರೂಪಾಯಿ ಮತ್ತು 1 ಕ್ಯಾರೆಟ್ ವಜ್ರಕ್ಕೂ 1000 ರೂ ರಿಯಾಯಿತಿ ಘೋಷಿಸಿದೆ. ಅಲ್ಲದೆ ಆಗಸ್ಟ್ 9ರಿಂದ 100 ದಿನಗಳ ಕಾಲ ವಿಶೇಷ ಕೊಡುಗೆಯನ್ನು ಸಹ ಘೋಷಣೆ ಮಾಡಿದೆ. ಇದೇ ಸಂದರ್ಭದಲ್ಲಿ ಎ. ಶಂಕರ ಚೆಟ್ಟಿ ಅಂಡ್ ಸನ್ಸ್ ಮಾಲೀಕರಾದ ಆದರ್ಶ್ ಎನ್ ಮೂರ್ತಿ ಅವರು ಮಾತನಾಡಿದರು. ಅಲ್ಲದೆ ಆಗಸ್ಟ್ 3ರಂದು ಎ. ಶಂಕರ ಚೆಟ್ಟಿ ಅಂಡ್ ಸನ್ಸ್ ಚಿನ್ನಾಭರಣ ಮಳಿಗೆಯಲ್ಲಿ ಗಂಡು ಬೇರುಂಡ ಪ್ರದರ್ಶನ ಮತ್ತು ಮಾರಾಟವೂ ಇರುತ್ತದೆ. ಮೈಸೂರು ಕೊಡಗು ಸಂಸದರಾದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಉದ್ಘಾಟನೆ ಮಾಡಲಿದ್ದಾರೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಎ.ಜಿ. ಕೃಷ್ಣಮೂರ್ತಿ, ಲಕ್ಷ್ಮೀಮೂರ್ತಿ, ಪಲ್ಲವಿ, ಆದರ್ಶ್ ಇದ್ದರು.
ಆದರ್ಶ್ ಜಯಶಂಕರ್ ಶೆಟ್ಟಿ ಅಂಡ್ ಸನ್ಸ್ ಜ್ಯುವೆಲ್ರಿ ಶಾಪಿಂದ ಪ್ರತಿಯೊಬ್ಬರಿಗೂ ನಮ್ಮ ಶತಮಾನೋತ್ಸವದಲ್ಲಿ ಪಾಲ್ಗೊಳ್ಳಿ ಅಂತ ಕೇಳ್ತೀವಿ. ಶತಮಾನೋತ್ಸವ ಅಂದರೆ 1925ರಲ್ಲಿ ನಮ್ಮ ಶಂಕರ್ ಶೆಟ್ಟಿ ಅಂಡ್ ಸನ್ಸ್ ಅಂಗಡಿ ಸ್ಥಾಪನೆ ಆಗಿದ್ದು, ಈಗ 2025, 100 ವರ್ಷ ನಾವು ಇದನ್ನು ಪೂರೈಸಿದ್ದೀವಿ. ಎಲ್ಲ ನಮ್ಮ ಮೈಸೂರು ಗ್ರಾಹಕರ ಸಹಕಾರದಿಂದ. ನಾವು ಮೈಸೂರು ಗ್ರಾಹಕರಿಗೆ ಕೊಡುವುದು ಏನು ಅಂದರೆ ಒಳ್ಳೆ ಪದಾರ್ಥ, ಕಮ್ಮಿ ಬೆಲೆ, 100% ಗ್ಯಾರಂಟಿ ಪ್ರಾಡಕ್ಟು. ಇದೆಲ್ಲ ನಾವು ಕೊಟ್ಟಿರೋದ್ರಿಂದ ಪ್ರತಿಯೊಬ್ಬ ಗ್ರಾಹಕರು, ಅವ್ರ ಮನೆತನೆಯವರು, ಅವರು ತಂದೆ ತಾಯಿಗಳು, ಅಜ್ಜಿ ಅಜ್ಜ ಅಂದರು ಎಲ್ಲರೂ ನಮ್ಮ ಅಂಗಡಿ ಕಸ್ಟಮರ್ಸ್ ಆಗಿದ್ದಾರೆ. ನಾನು ನಾಲ್ಕನೇ ತಲೆಮಾರು, ಇನ್ನು ಹೆಚ್ಚು ಇನ್ನೂ ನಾಲ್ಕು ತಲೆಮಾರು ನಿಮ್ಮೆಲ್ಲ ಸಪೋರ್ಟಿಂದ ಮುಂದುವರಿಸಬೇಕು ಅಂತ ಕೇಳ್ಕೊತೀನಿ. ಇಷ್ಟು ವರ್ಷ, 100 ವರ್ಷ ನಮಗೆ ಸಹಕಾರ ಮಾಡೋದ್ರಿಂದ ನಮ್ಮ ಶಂಕರ್ ಶೆಟ್ಟಿ ಅನ್ಸನ್ಸಿಂದ 2ನೇ ಆಗಸ್ಟಿಂದ ನಾವು ಶತಮಾನೋತ್ಸವ ಅಂತ ಆಚರಿಸ್ತಾ ಇದ್ದೀವಿ. ಶತಮಾನೋತ್ಸವದ ಸ್ಪೆಷಾಲಿಟಿ ಏನು ಅಂತಂದ್ರೆ, ಪ್ರತಿಯೊಂದು ಗ್ರಾಹಕರಿಗೆ ನಾವು 100 ವರ್ಷ ನಾವು ಅವರಿಂದ ಅಭಿವೃದ್ಧಿ ಆದೀವಿ. ಆದ್ದರಿಂದ ಅವ್ರಿಗೂ ನಾವು ಸಹ ವಾಪಸ್ ಪೇ ಬ್ಯಾಕ್ ಟು ಸೊಸೈಟಿ ಅಂತ ಮಾಡ್ತಾ ಇದ್ದೀವಿ. ಪ್ರತಿ ಗ್ರಾಮ್ ಚಿನ್ನದ ಮೇಲೆ 600 ರೂಪಾಯಿ ರಿಯಾಯಿತಿ, ಅಂದ್ರೆ 10 ಗ್ರಾಮ್ಗೆ 6,000 ರೂಪಾಯಿ. ಮೈಸೂರಲ್ಲಿ ಇಲ್ಲಿವರೆಗೂ ಯಾವ ಜ್ಯುವೆಲರು ಕೊಟ್ಟಿಲ್ಲ, ಅಷ್ಟು ರಿಯಾಯಿತಿ ಕೊಡ್ತಾ ಇದ್ದೀವಿ. ಜೊತೆಗೆ ಬೆಳ್ಳಿ ಪದಾರ್ಥದ ಮೇಲೆ ಪ್ರತಿ ಕೆಜಿಗೆ 1,000 ರೂಪಾಯಿ, ಡೈಮಂಡ್ ಕ್ಯಾರೆಟ್ ಒಂದಕ್ಕೆ 1,000 ರೂಪಾಯಿ ರಿಯಾಯಿತಿ ಕೊಡ್ತಾ ಇದ್ದೀವಿ. ಆಗಸ್ಟ್ 2ನೇ ತಾರೀಕಿಂದ ಆಗಸ್ಟ್ 9ನೇ ತಾರೀಕುವರೆಗೂ ಇದು bumper offer, only to support our Mysore clients, to thank and get good wishes from all our customers. ಆದರೆ ಶತಮಾನೋತ್ಸವ ನಾನು ಹೇಳ್ದಲ್ಲ, ಶತಮಾನೋತ್ಸವ ಅಂದ್ರೆ 100. ಸೊ 100 ದಿನ ನಾವು ಆಚರಣೆ ಮಾಡಬೇಕು ಅಂತ ನಮ್ಮ ಆಸೆ. ಅದಕ್ಕೋಸ್ಕರನೇ ಬರೀ 9ನೇ ತಾರೀಕಿಗೆ ಆಫರ್ ಮುಗಿಸೋದಿಲ್ಲ. 100 ದಿನ ಆಗಸ್ಟ್ 2ನೇ ತಾರೀಕಿಂದ ಆಫರ್ ಕೊಡ್ತಾ ಇರ್ತೀವಿ. 9ನೇ ತಾರೀಕಾದ್ಮೇಲೆ ಆಫರ್ ಬದಲಾವಣೆ ಆಗುತ್ತೆ. ಬಂಪರ್ ಆಫರ್ ಆಗಸ್ಟ್ 2ರಿಂದ 9ನೇ ತಾರೀಕುವರೆಗೂ. ಇದು ಬರೀ ಇಷ್ಟೇ ನಿಮಗೆ ರಿಯಾಯಿತಿ ಒಂದೇ ಅಲ್ಲ, ಪ್ರತಿ ಪರ್ಚೇಸ್ಗೆ, ಸಣ್ಣದಾದ ಪರ್ಚೇಸ್ 5,000 ರೂಪಾಯಿ ಕೊಂಡ್ರೆ ನಿಮಗೆ ಒಂದು ಕೂಪನ್ ಕೊಡ್ತೀವಿ. ಆ ಕೂಪನಲ್ಲಿ ನಿಮಗೆ ಬಹಳಷ್ಟು ಬಹುಮಾನಗಳು ಗೆಲ್ಲುವ ಅವಕಾಶ ಇದೆ. ಚಿನ್ನ ಗೆಲ್ಬೋದು, 5 ಕೆಜಿ ಬೆಳ್ಳಿ ಗೆಲ್ಬೋದು, 100 ವಜ್ರದ ಉಂಗುರ ಗೆಲ್ಬೋದು, ವಜ್ರದ ನೆಕ್ಲೆಸ್ ಗೆಲ್ಬೋದು. ಇನ್ನು ಬಹಳಷ್ಟು ನಿಮಗೆ ಬಹುಮಾನಗಳಿದೆ. ಇದೆಲ್ಲಾನು ಆಫರ್ ಕೊನೆಯಲ್ಲಿ ಕೊಡೋದು. ಅದಲ್ಲದೆ ಪ್ರತಿದಿನ ನಮ್ಮ ಅಂಗಡಿಗೆ ಬಂದು ನೀವು ಪರ್ಚೇಸ್ ಮಾಡಿದವ್ರಿಗೆ ಅದರಲ್ಲಿ ಒಂದು ಗ್ರಾಹಕರಿಗೆ ಬೆಳ್ಳಿ ನಾಣ್ಯ, ಚಿನ್ನದ ನಾಣ್ಯ ಸಿಗತ್ತೆ. ಇದಿಷ್ಟು ಅಲ್ಲದೆ ನೀವು ಅಂಗಡಿಗೆ ಬರಕ್ಕಾಗ್ಲಿಲ್ಲ, ನಿಮ್ಮ ಮನೆಯಲ್ಲೇ ಕೊಳ್ಳಬೇಕು ಅಂದ್ರೆ ಅದಕ್ಕೊಂದು ಡಿಜಿಟಲ್ ಆ್ಯಪ್ ಮಾಡಿದ್ದೀವಿ. ಡಿಜಿಟಲ್ ಆ್ಯಪ್ ಮುಖಾಂತರನೂ ಕೊಳ್ಬೋದು, ಅದರಲ್ಲೂ ನೀವು ಬಹುಮಾನ ಗೆಲ್ಬೋದು. ಡಿಜಿಟಲ್ ಆ್ಯಪ್ ಬಗ್ಗೆ ನನ್ನ wife Pallavi Adarsh, director, Shankar Shetty and sons ಅವ್ರು ಹೇಳ್ತಾರೆ.
ಹಾಗೂ A Shankar Chetty and Sons is now digital. ಅಂದ್ರೆ ಮೈಸೂರಲ್ಲಿ we are the first store to go digital ಅನ್ನೋದು ಹೇಳ್ಕೊಳ್ಳೋಕೆ ಹೆಮ್ಮೆ ಆಗುತ್ತೆ. Because ನಾವು you are 24/7 we are live. ಅಂದ್ರೆ ನೀವು ಹೇಗೆ ಮಾಧ್ಯಮದವ್ರು ನಾವು ಲೈವ್ ಇದೀವಿ, ಲೈವ್ ಇದೀವಿ ಅಂತ ಹೇಳ್ತೀರೋ, ಅವಾಗ ನಾವು 24/7 ಲೈವ್ ಇದೀವಿ. ನಮ್ಮ ಅಂಗಡಿ 11 to 8 working hours. So 11 to 8 ಆದ್ಮೇಲೆ ಹೆಂಗಪ್ಪ ಚಿನ್ನ ಕೊಂಡ್ಕೊಳ್ಳೋದು, ರಾತ್ರಿ ನನ್ಗೆ ಅನ್ಸ್ತಿದೆ ಕೊಂಡ್ಕೋಬೇಕು ಅಂತ, ಇವತ್ ಕಮ್ಮಿ ಆಗಿದೆ, ಈಗ ಕಮ್ಮಿ ಆಗಿದೆ ಅನ್ಸ್ದಾಗ್ಲೂ ನೀವು ಎಲ್ಲೇ ಇದ್ರು ನೀವು ಅಟ್ the finger tips, ಅಂದ್ರೆ ನಿಮ್ ಕೈಯಲ್ಲೇ ಇರುತ್ತೆ ಮೊಬೈಲ್ ಫೋನು. ನಮ್ ಆಪ್ ಡೌನ್ಲೋಡ್ ಮಾಡ್ಕೊಳ್ಳಿ. ಆಪ್ ಸ್ಟೋರ್ ಅಲ್ಲಿ, ಆಮೇಲೆ ಪ್ಲೇ ಸ್ಟೋರ್ ಅಲ್ಲಿ ನಿಮ್ಗೆ ಎ ಶಂಕರ ಚೆಟ್ಟಿ ಅಂಡ್ ಸನ್ಸ್ ಅಂತ ಟೈಪ್ ಮಾಡಿದ ತಕ್ಷಣ ಅಲ್ಲಿ ಡಿಸ್ಪ್ಲೇ ಆಗುತ್ತೆ. ನೀವು ಆಪ್ ಡೌನ್ಲೋಡ್ ಮಾಡ್ಕೊಂಡ್ರೆ ಸ್ವಲ್ಪ ಪ್ರೊಸೀಜರ್ ಇದೆ, ವೆರಿ Easy procedure. ಅದನ್ನ ಮಾಡ್ಕೊಂಡು ನೀವು ಆಪ್ ಡೌನ್ಲೋಡ್ ಮಾಡ್ಕೊಂಡ ತಕ್ಷಣ ನಿಮಗೆ 1 ಗ್ರಾಮ್ ಸಿಲ್ವರ್ ಫ್ರೀನೂ ಸಿಕ್ಬಿಡತ್ತೆ. So that is our promise. So small, as low as 10 rupees ಇಂದ ನೀವು ಪರ್ಚೇಸ್ ಮಾಡ್ಬೋದು ಗೋಲ್ಡ್ ಅಂಡ್ ಸಿಲ್ವರ್ನ. ಆಮೇಲೆ ಇವಾಗ ಎಲ್ಲೋ ಹೋಗ್ತೀರಾ, ಎಷ್ಟೆಷ್ಟೋ ದುಡ್ಡು ಖರ್ಚು ಮಾಡ್ತಿರ್ತೀವಿ. This is very good form of saving. ತುಂಬಾ ನಮಗೆ ತಗೊಳಕ್ಕಾಗಲ್ಲ, ನಾವು ಚಿಕ್ಕದಾಗೆ ಅದನ್ನ ಕೂಡಿಸ್ಬೇಕು ಅಂತ ಮನೋಭಾವ ಇರೋರಿಗೆಲ್ಲ ಇದು ತುಂಬಾನೇ ಅನುಕೂಲ ಆಗುತ್ತೆ. ಸೊ ಆ ತರ ನೀವು ಪರ್ಚೇಸ್ ಮಾಡ್ಕೊಂಡು, ಅಕ್ಯುಮುಲೇಟ್ ಮಾಡ್ಕೊಂಡು ಪರ್ಚೇಸ್ ಮಾಡ್ಬೋದು. We also have a small look book on the app where you can purchase small products of both gold and silver on the app. Also, we have a scheme on the app. You can enroll yourself and you can come and accumulate and then come and purchase in our store physically. So ಎಲ್ಲರೂ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ನಾನು ವಿನಂತಿಸ್ಕೊತೀನಿ.
ಇರೋದು. ಸೊ ನಾನು ಹೆಚ್ಚು ಮಾತಾಡೋಕ್ಕೆ ಆಗೋದಿಲ್ಲ, ನನಗೆ ಬರೋದು ಇಲ್ಲ. ನಿಮ್ಗೆಲ್ಲರಿಗೂ ಧನ್ಯವಾದ ಹೇಳ್ತೇನೆ. ಶಂಕರ್ ಶೆಟ್ಟಿ ಅಂಡ್ ಸನ್ಸ್ ಜ್ಯುವೆಲ್ರಿ ಶಾಪ್ಗೆ ನಮ್ಮ 100 ವರ್ಷದ ಪಯಣದಲ್ಲಿ ನೀವೆಲ್ಲ ಭಾಗಿಗಳಾಗಿದ್ದೀರಾ, ಅದಕ್ಕೆ ನಮ್ಗೆ ತುಂಬ ಸಂತೋಷ. ಹೀಗೆ ಬರ್ತಾ ಇರಿ, ನಮಗೆ ಪ್ರೋತ್ಸಾಹ ಮಾಡ್ತಾ ಇರಿ. ನಮ್ಮ ನೀವು ಬುನಾದಿ ಹಾಕಬೇಕು.